ಸಮರ್ಪಣೆಯಿಂದ ಶರಣಾಗತಿಯವರೆಗೆ ಭಾಗ-4. ಶರಣಾಗತಿಯನ್ನು ತಲುಪಲು ಕೆಲವು ಮಾರ್ಗಗಳು ಇಲ್ಲಿವೆ. ಇತರರನ್ನು ನಿರ್ಣಯಿಸುವುದು ಬೇಕಾಗಿಲ್ಲ, ನೀವೆಲ್ಲ ಪ್ರತಿಯೊಬ್ಬರೂ ಸ್ವಲ್ಪ ಸ್ವಯಂ ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಇದು ಶ್ರೀ ನಾರಾಯಣ ಗುರುಗಳ ಮಾತುಗಳು. ಮೊದಲನೆಯದಾಗಿ, ನಾವು ಪ್ರತಿಯೊಬ್ಬರೂ SMS ಧ್ಯಾನಕ್ಕೆ ಬರಲು ಕಾರಣವೇನು ಎಂಬುದರ ಕುರಿತು ಯೋಚಿಸೋಣ. SMS ಧ್ಯಾನಕ್ಕೆ ಬರುವವರಲ್ಲಿ ಕೆಲವೇ ಕೆಲವರು ಮಾತ್ರ ಆಧ್ಯಾತ್ಮವನ್ನು ಹುಡುಕಿ ಬಂದವರಾಗಿರುತ್ತಾರೆ. ಉಳಿದವರು ಅನಾರೋಗ್ಯ, ಕೌಟುಂಬಿಕ ಸಮಸ್ಯೆಗಳು, ವಿಚ್ಛೇದನ, ಸಾಲ, ಖಿನ್ನತೆ ಮುಂತಾದ ಎಲ್ಲಾ ರೀತಿಯ ಪರೀಕ್ಷೆಗಳು ಮತ್ತು ತೊಂದರೆಗಳನ್ನು ಅನುಭವಿಸಿ ಯಾವುದೇ ಪರಿಹಾರ ಸಿಗದೆ ಬಂದವರಾಗಿರುತ್ತಾರೆ. ಆಸ್ಪತ್ರೆ, ಸಂಬಂಧಿಕರು ಎಲ್ಲರೂ ಕೈಬಿಟ್ಟು, ಅವರ ಉಳಿತಾಯ, ಶಿಕ್ಷಣ ಅಥವಾ ಸ್ಥಾನಮಾನ ಸೇರಿದಂತೆ ಅವರಿಗೆ ಸಹಾಯ ಮಾಡಲು ಯಾವೊಂದೂ ಬಾರದು. ನಾವು ಆಧ್ಯಾತ್ಮಿಕತೆಯನ್ನು ಆಧರಿಸಿದ ಭೌತಿಕ ಜೀವನವನ್ನು ನಡೆಸಿದರೆ, ಆರೋಗ್ಯವಾಗಿದ್ದರೆ, ನಾವು ಶಾಶ್ವತವಾಗಿ ಸಂತೋಷದಿಂದ ಮತ್ತು ತೃಪ್ತಿಯಿಂದ ಬದುಕಬಹುದು ಎಂದು ಹೇಳಿದರೆ, ಅದು ಹಣ ಮತ್ತು ಸ್ಥಾನಮಾನದ ಗೀಳನ್ನು ಹೊಂದಿರುವ ನಮಗೆ ಕೇವಲ ತಿರಸ್ಕಾರ ಮತ್ತು ಅಪಹಾಸ್ಯ. ನಾವು ಆಧ್ಯಾತ್ಮ ಎಂಬ ಪದವನ್ನು ಕೇಳಿದಾಗ ಎಲ್ಲವನ್ನೂ ತ್ಯಜಿಸುವುದು ಎಂದುಕೊಳ್ಳುತ್ತೇವೆ. ಆಧ್ಯಾತ್ಮ ಎಂದರೆ ಏನನ್ನೂ ತ್ಯಜಿಸುವುದಲ್ಲ, ಬದಲಾಗಿ ಎಲ್ಲವನ್ನೂ ಅಪ್ಪಿಕೊಳ್ಳುವ ಮತ್ತು ವಿಶ್ವದಲ್ಲಿರುವ ಎಲ್ಲದರ ಬಗ್ಗೆ ಪ್ರೀತಿ, ಗೌರವ ತೋರುವ ಮತ್ತು ಮೆಚ್ಚುಗೆಯನ್ನು ಅನುಭವಿಸುವ ಮನೋಭಾವ ಎಂಬ ಸತ್ಯ ಯಾರಿಗೂ ತಿಳಿದಿಲ್ಲ. ಇಲ್ಲಿ SMS ಧ್ಯಾನ ಕಲಿಯಲು ಬರುವ ಯಾರಿಗಾದರೂ ಬರುವ ಮೊದಲ ಸಂದೇಹವೇನೆಂದರೆ, ಬ್ರಹ್ಮಾಂಡದಿಂದ ಉಚಿತವಾಗಿ ಲಭ್ಯವಿರುವ ಆಧ್ಯಾತ್ಮಿಕ ಜ್ಞಾನಕ್ಕಾಗಿ ಏಕೆ ಹಣ ಪಾವತಿಸಬೇಕು? ಇದು ವ್ಯವಹಾರವಲ್ಲವೇ? ಅಷ್ಟೇ. ಅದು ಸರಿ. ಯಾರಾದರೂ ಸ್ವಂತವಾಗಿ ಕಷ್ಟಪಟ್ಟು ಕೆಲಸ ಮಾಡುವ ಮೂಲಕ ಬ್ರಹ್ಮಾಂಡದಿಂದ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆಯಬಹುದು. ಅದಕ್ಕಾಗಿ ನಾವು ತ್ಯಾಗದ ಜೀವನವನ್ನು ನಡೆಸಬೇಕು, ಸಾರ್ವತ್ರಿಕ ಧರ್ಮವನ್ನು ಪಾಲಿಸಬೇಕು ಮತ್ತು ಹಲವು ವರ್ಷಗಳವರೆಗೆ ಅಥವಾ ಹಲವು ಜನ್ಮಗಳವರೆಗೂ ಕಾಯಬೇಕು. ಉಪಾಯದ ಮೂಲಕ ಅದನ್ನು ಸಾಧಿಸಲು ಸಾಧ್ಯವಿಲ್ಲ. ನೀವು ಅಷ್ಟೊಂದು ನಿಸ್ವಾರ್ಥಿಗಳಾಗಿರಬೇಕು. ಬ್ರಹ್ಮಾಂಡಕ್ಕೆ ನಿಮ್ಮ ಮೇಲೆ ಅಷ್ಟೊಂದು ನಂಬಿಕೆ ಇರಬೇಕು. ಇಲ್ಲಿ ಅಗತ್ಯವಿರುವ ಅರ್ಹತೆ ಅಂದರೆ ಅದು ಸರಿಯಾದ ಸಮರ್ಪಣೆ. ನೀವೇ ಯೋಚಿಸಿ ನೋಡಿ, 1ನೇ ತರಗತಿಗೆ ಸೇರಲು LKG ಮತ್ತು UKG ಪಾಸಾಗಬೇಕು. 10ನೇ ತರಗತಿಗೆ ಸೇರಲು ನೀವು 9ನೇ ತರಗತಿಯಿಂದ ಉತ್ತೀರ್ಣರಾಗಿರಬೇಕು. ಇಂಜಿನಿಯರಿಂಗ್, ವೈದ್ಯಕೀಯ ಮುಂತಾದ ಯಾವುದೇ ಕೋರ್ಸ್ ಅಧ್ಯಯನ ಮಾಡಲು ಒಬ್ಬ ವ್ಯಕ್ತಿಯು ಸೂಕ್ತವಾದ ಪ್ರವೇಶ ಅಥವಾ ಅರ್ಹತೆಯನ್ನು ಹೊಂದಿರಬೇಕು. ಉದ್ಯೋಗ ಪಡೆಯಲು ಒಬ್ಬರಿಗೆ ಅಧ್ಯಯನದ ಪ್ರಮಾಣಪತ್ರ, ಅನುಭವದ ಪ್ರಮಾಣಪತ್ರ ಮತ್ತು ಕೆಲವೊಮ್ಮೆ ಪೊಲೀಸ್ ಪರಿಶೀಲನೆಯೂ ಬೇಕಾಗುತ್ತದೆ. ಬೇರೆ ದೇಶಕ್ಕೆ ಹೋಗಲು ಒಬ್ಬರಿಗೆ ಪಾಸ್ಪೋರ್ಟ್ ಮತ್ತು ವೀಸಾ ಅಗತ್ಯವಿದೆ. ಮದುವೆಯಾಗಲು ಒಬ್ಬರಿಗೆ ಸಾಮಾನ್ಯ ಅರ್ಹತೆ ಮತ್ತು ಇತರ ಹಲವು ಅರ್ಹತೆ ಎಂಬುದು ಬೇಕಾಗುತ್ತವೆ. ಯಾವುದಕ್ಕೂ ಒಬ್ಬ ವ್ಯಕ್ತಿಯು ಅಗತ್ಯವಾದ ಅರ್ಹತೆಯನ್ನು ಹೊಂದಿರಬೇಕು. ಈಗ ಹಣದ ಬಗ್ಗೆ ಮಾತನಾಡೋಣ. 3 ವರ್ಷದ ಮಗುವಿಗೆ LKG ಓದಲು ಕನಿಷ್ಠ ರೂ.
30,000 ಅಗತ್ಯ. ಪದವಿ ಪಡೆಯಲು ಕನಿಷ್ಠ 17, 18 ವರ್ಷ ಓದಬೇಕು. ಲಕ್ಷ ಖರ್ಚು ಮಾಡದೆ ಓದಲು ಸಾಧ್ಯವಿಲ್ಲ. ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ನಮ್ಮ ಜೀವನದ ಬಹುಭಾಗವನ್ನು ಶಿಕ್ಷಣಕ್ಕಾಗಿ ಕಳೆಯುವ ನಾವು ಅನೇಕ ಉತ್ತರವಿಲ್ಲದ ಪ್ರಶ್ನೆಗಳನ್ನು ಎದುರಿಸುತ್ತಾ ಅಸಹಾಯಕರಾಗಿ ಉಳಿಯುತ್ತೇವೆ. ನಾವು ಹೇಗೆ ಹುಟ್ಟಿದ್ದೇವೆ, ಏಕೆ ಬದುಕುತ್ತಿದ್ದೇವೆ, ಏಕೆ ಮದುವೆಯಾಗುತ್ತೇವೆ, ನಮಗೆ ಮಕ್ಕಳು ಏಕೆ ಜನಿಸುತ್ತಾರೆ, ಸಾವು ಎಂದರೇನು, ನಾವು ಯಾವಾಗ ಸಾಯುತ್ತೇವೆ, ಸಾವಿನ ನಂತರ ಏನಾಗುತ್ತದೆ, ಇತರರೊಂದಿಗೆ ಹೇಗೆ ವರ್ತಿಸಬೇಕು, ಯಾವ ಆಹಾರವನ್ನು ಸೇವಿಸಬೇಕು ಮತ್ತು ಏತಕ್ಕಾಗಿ ಮಲಗಬೇಕು. ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ, ನೈರ್ಮಲ್ಯ ಎಂದರೇನು, ಹಲ್ಲುಜ್ಜುವುದು ಹೇಗೆ, ಸ್ವಚ್ಛವಾಗಿ ಸ್ನಾನ ಮಾಡುವುದು ಹೇಗೆ, ಉತ್ತಮ ಆಹಾರವನ್ನು ಸೇವಿಸುವುದು ಹೇಗೆ ಎಂದು ನಮಗೆ ಸರಿಯಾಗಿ ತಿಳಿದಿಲ್ಲ. ನಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯ ವಿದ್ಯಾವಂತ ಜನರಿಗೆ ಮುಖ್ಯವಾಗಿ ನಮ್ಮ ಮಾತೃಭಾಷೆಯನ್ನು ತಿರಸ್ಕರಿಸುವುದು, ನಮ್ಮ ಹೆತ್ತವರನ್ನು ತ್ಯಜಿಸುವುದು, ಇಂಗ್ಲಿಷ್ ಮಾತನಾಡುವುದು, ಹಣ ಸಂಪಾದಿಸುವುದು ಮತ್ತು ಸತ್ಯ ಅಥವಾ ನೈತಿಕತೆ ಇಲ್ಲದೆ ಬದುಕುವುದು ಕಲಿಸಲಾಗುತ್ತಿದೆ. ಕೊನೆಯಲ್ಲಿ ನಾವು ಮಾದಕ ದ್ರವ್ಯಗಳು ಮತ್ತು ವಿವಿಧ ರೀತಿಯ ವ್ಯಸನಗಳ ಜಗತ್ತಿನಲ್ಲಿ ಕೊನೆಯಾಗುತ್ತೇವೆ. ಕುಟುಂಬ ಕಲಹ, ಅನಾರೋಗ್ಯ ಮತ್ತು ಮಾನಸಿಕ ಅಸ್ವಸ್ಥತೆಗಳೊಂದಿಗೆ ಯಾವುದೇ ಸಂಬಂಧವಿಲ್ಲ. ಅಂತಹ ಜನರು ಗುರುವಿನ ಬಳಿಗೆ ಬಂದಾಗ ಅವರು ಕೇಳುವ ಮೊದಲ ಪ್ರಶ್ನೆ, ಗುರುವಿಗೆ ಹಣ ಏತಕ್ಕೆ? ಗುರುದಕ್ಷಿಣೆಯ ಮಹತ್ವವನ್ನು ಅರ್ಥಮಾಡಿಕೊಳ್ಳಲು ಸಮರ್ಪಣಂನ ಭಾಗ 3 ಅನ್ನು ಕೇಳಿ. ಆಧ್ಯಾತ್ಮಿಕ ಜ್ಞಾನವನ್ನು ಅಧ್ಯಯನ ಮಾಡುವ ಇರುವ ಹಂತಗಳನ್ನು ಗುರುಗಳು ವಿವರಿಸಿದ್ದಾರೆ. ಇದರಲ್ಲಿ ಮೊದಲನೇ ಕಾಲ ತಪಸ್ಸು, ಒಳ್ಳೆಯ ಜೀವನ ನಡೆಸುವುದು, ಪಂಚಧರ್ಮ, ಅಹಿಂಸೆ, ಸತ್ಯ, ಅಸ್ತೇಯ, ಇಂದ್ರಿಯ ನಿಗ್ರಹ ಮತ್ತು ಕ್ಷಮೆ, ಮತ್ತು ಪಂಚಕಷ್ಟಗಳನ್ನು, ದೇಹರುಚಿ, ವಾಕ್ ಬುದ್ಧಿ, ಮನುಜನು ಇಂದ್ರಿಯದೊಂದಿಗೆ ಮತ್ತು ಗ್ರಹಗಳು, ಅಭ್ಯಾಸ ಮಾಡುವುದು ಅಗತ್ಯವಾಗಿರುತ್ತದೆ. ಆದರೆ ಈ ತಂತ್ರವನ್ನು SMS ದ್ವಾರ ಮಾಡಲು ಬರುವವರಿಗೆ ಯಾವುದೇ ಆಕರ್ಷಣೆಗಳನ್ನು ಪರಿಗಣಿಸಲಾಗುವುದಿಲ್ಲ. ಸೌಂದರ್ಯ, ಶಿಕ್ಷಣ, ಉದ್ಯೋಗ, ಸಂಪತ್ತು, ಆಸ್ತಿಪಾಸ್ತಿ, ಸಂಬಂಧಿಕರು, ಸ್ನೇಹಿತರು, ಇಂಗ್ಲಿಷ್ ವಾಕ್ಚಾತುರ್ಯ ಇತ್ಯಾದಿಗಳಲ್ಲಿ ಆಕರ್ಷಣೆಗಳಿಲ್ಲ. ಜಾತಿ, ಧರ್ಮ, ವರ್ಗ ಅಥವಾ ಬಣ್ಣ ಇರಲಿ, ವಿದ್ವಾಂಸ ಅಥವಾ ಅನಕ್ಷರಸ್ಥ, ಶ್ರೀಮಂತ ಅಥವಾ ಬಡವ, ಬುದ್ಧಿವಂತ ಅಥವಾ ದಡ್ಡ, ಕಳ್ಳ ಅಥವಾ ಒಳ್ಳೆಯ, ಮತ್ತು ವಯಸ್ಸಿನ ಹೊರತಾಗಿ ಯಾರು ಬೇಕಾದರೂ ಈ ಧ್ಯಾನವನ್ನು ಮಾಡಬಹುದು. ಇಲ್ಲಿ ಒಂದು ಮುಖ್ಯ ವಿಷಯವಿದೆ, ಅದು ಒಬ್ಬರ ಸರಿಯಾದ ಮನೋಭಾವನೆ. ತಮಗೆ ಒಳ್ಳೆಯದಾಗಲಿ, ಸಂತೋಷದಿಂದ, ಶಾಂತಿಯುತವಾಗಿ ಮತ್ತು ಆರಾಮವಾಗಿ ಬದುಕಲು ಒಬ್ಬ ವ್ಯಕ್ತಿಯು ಪ್ರಾಮಾಣಿಕ ಪ್ರಯತ್ನಕ್ಕೆ ಹೊಂದಿರಬೇಕು. ಗುರುಗಳ ಮೇಲೆ ಸಂಪೂರ್ಣ ನಂಬಿಕೆ ಇರಬೇಕು. ಗುರುಗಳು ಹೇಳುವುದನ್ನು ತಮ್ಮ ಬುದ್ಧಿಯಿಂದ ವಿಶ್ಲೇಷಣೆ ಮಾಡದೆ ಸಂಪೂರ್ಣವಾಗಿ ನಂಬಿದರೆ, ಅದನ್ನು ಅನುಸರಿಸಲು ಸಿದ್ಧರಿದ್ದರೆ ಮತ್ತು ಅದೇ ರೀತಿಯಲ್ಲಿ ಮುಂದುವರೆಯುತ್ತಿದ್ದರೆ ಯಾರು ಬೇಕಾದರೂ ಈ ಆನಂದವನ್ನು ಅನುಭವಿಸಬಹುದು.
ನೀವು ಧ್ಯಾನ ಮಾಡಲು ಪ್ರಾರಂಭಿಸಿದಾಗ ನಿಮ್ಮ ಕಾಂಪ್ಲಿಕೇಟೆಡ್ ಮೆಮೊರಿ ಮಾಯವಾಗಲು ಪ್ರಾರಂಭವಾಗುತ್ತದೆ. ಅನುಭವಗಳು ದೂರವಾಗುತ್ತವೆ. ಯಾವುದೇ ಆಕರ್ಷಣೆಗಳಲ್ಲಿ ನಾವು ವಿಧಾನವಾಗಿ ನಿರ್ಧಾರಿಸಲು ಪ್ರಾರಂಭಿಸುತ್ತೇವೆ. ಬ್ರಹ್ಮವು ನಮಗೆ ಮಾರ್ಗದರ್ಶನ ನೀಡುವುದನ್ನು ನಾವು ಅನುಭವಿಸಲು ಸಾಧ್ಯವಾಗುತ್ತದೆ. ಶ್ರೀ ನಾರಾಯಣ ಗುರುಗಳು ಮೊದಲು ಶಿಷ್ಯತ್ವಕ್ಕೆ ಶುಚಿತ್ವದ ಬಗ್ಗೆ ಕಲಿಸಬೇಕೆಂದು ಹೇಳುತ್ತಾರೆ. ಗುರುಗಳವರ ಮಾತಿನ ಆಂತರಿಕ ಮತ್ತು ಬಾಹ್ಯ ಶುಚಿತ್ವ. ಆಂತರಿಕ ಶುಚಿತ್ವವನ್ನು ಕಂಡಲು ಆಧ್ಯಾತ್ಮಿಕತೆ, ಸತ್ಯ ಮತ್ತು ಸದಾಚಾರವನ್ನು ಆಧರಿಸಿರುವ ಜೀವನ ಇರಬೇಕು. SMS ದ್ವಾರದ ಮೂಲಕ ಕಾಂಪ್ಲಿಕೇಟೆಡ್ ಮೆಮೊರಿ ಕಳೆಯಲಾಗುವುದಿಲ್ಲಂತೆ ನಮ್ಮ ಕ್ರಮವು ಆಂತರಿಕ ಶುಚಿತ್ವವನ್ನು ಮಾಡಿಕೊಳ್ಳುತ್ತದೆ. ಮನಸ್ಸು ಶುದ್ಧವಾಗಿದ್ದರೆ ನಾವು ಮಾಡುವ ಪ್ರತಿಯೊಂದು ಕ್ರಿಯೆಯಲ್ಲೂ ಬಾಹ್ಯ ಶುಚಿತ್ವ ಪ್ರತಿಫಲಿಸುತ್ತದೆ. ಬೇಜವಾಬ್ದಾರಿ ಭಯಪಡಬೇಕಾದಂತಹ ಯಾವುದೇ ಅವಶ್ಯಕತೆ ಇಲ್ಲ. ಇಡೀ ಜಗತ್ತು ಉದ್ಧಾರವಾಗಲು ನಾನು ಒಂದು ಸಣ್ಣ ವಾಕ್ಯವನ್ನು ನಿಮ್ಮ ಕಿವಿಗಳಲ್ಲಿ ಹೇಳುತ್ತೇನೆ. ಮೊದಲಿಗೆ ನೀವು ಉದ್ಧಾರವಾಗಬೇಕು ಎಂಬ ಕುಂಬಿವಿಸ್ವಾಮಿರವರ ಮಾತುಗಳು ನೆನಪಾಗುತ್ತವೆ. ನಮ್ಮಲ್ಲಿ ಯಾವುದೇ ಸಾಮರ್ಥ್ಯ ಇಲ್ಲ. ಮೇಲಿನ ಎಲ್ಲಾ ವಿಷಯಗಳನ್ನು ನಾವು ಸರಿಯಾಗಿ ಅರ್ಥಮಾಡಿಕೊಳ್ಳಬೇಕು ಮತ್ತು ನಮಗೆ ಅಂತಹ ಯಾವುದೇ ಸಾಮರ್ಥ್ಯವಿಲ್ಲ ಎಂದು ಸಂಪೂರ್ಣವಾಗಿ ಅರಿತುಕೊಳ್ಳಬೇಕು. ಇತರ ಜೀವಿಗಳಂತೆ ಮಾನವರು ಕೂಡ ಕೇವಲ ಜೀವಿ ಎಂಬ ಅಂಶವನ್ನು ಅರಿತುಕೊಳ್ಳಬೇಕು. ದೂರದಿಂದ ನೋಡಿದರೆ ನಾವು ಪ್ರಾಣಿಗಳಿಗಿಂತ ಕೀಳಲ್ಲವೇ? ಕನಿಷ್ಠ ಪಕ್ಷ ಪ್ರಾಣಿಗಳು ಬ್ರಹ್ಮಾಂಡದ ಭಾಷೆಯನ್ನು ಅರ್ಥಮಾಡಿಕೊಳ್ಳಲು ಸಮರ್ಥವಾಗಿವೆ. ಅವುಗಳು ಬ್ರಹ್ಮಾಂಡದ ನಿಯಮದ ಪ್ರಕಾರ ಬದುಕುತ್ತವೆ. ನಮ್ಮ ಕಾಂಪ್ಲಿಕೇಟೆಡ್ ಮೆಮೊರಿಯಿಂದಾಗಿ ನಾವು ಮನುಷ್ಯರು ಬ್ರಹ್ಮಾಂಡದ ಭಾಷೆಯನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಾವು ಮೊದಲು ನಮ್ಮ ಕಾಂಪ್ಲಿಕೇಟೆಡ್ ಮೆಮೊರಿಯನ್ನು ಅಳಿಸಿಹಾಕಿ ಬ್ರಹ್ಮಾಂಡದ ಭಾಷೆಯನ್ನು ಅರ್ಥಮಾಡಿಕೊಳ್ಳಲು ಕಲಿತರೆ ಮಾತ್ರ ನಾವು ಪ್ರಾಣಿಗಳ ಮಟ್ಟಕ್ಕೆ ಏರಲು ಸಾಧ್ಯ. ಆಗ ಮಾತ್ರ ಜ್ಞಾನವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಜ್ಞಾನ, ವಿವೇಕ, ತಿಳುವಳಿಕೆ ಬಂದಾಗ ಮಾತ್ರ ಮನುಷ್ಯ ಮನುಷ್ಯನಾಗಲು ಸಾಧ್ಯ. ಹಾಗಾದರೆ ಮನುಷ್ಯ ಎಂಬ ಹೆಸರಿಗೆ ಅರ್ಹತೆ ಪಡೆಯಲು ನಾವು ಎಷ್ಟು ಅಡೆತಡೆಗಳನ್ನು ನಿವಾರಿಸಬೇಕು ಎಂದು ನಾವೇ ಯೋಚಿಸೋಣ. ಪ್ರತಿದಿನ ಇದನ್ನು ನಿಮ್ಮಲ್ಲೇ ಕೇಳಿಕೊಳ್ಳಿ. 1. ಈ ವಿಶ್ವವು ಇಂದು ನನಗೆ ಏನು ನೀಡಿತು? ಇದರ ಪಟ್ಟಿಗೆ ಅಂತ್ಯವಿಲ್ಲ. ಜೀವನವನ್ನು ಉಳಿಸಿಕೊಳ್ಳಲು ಬೇಕಾದ ಉಸಿರಿನಿಂದ ಹಿಡಿದು ಪಟ್ಟಿ ಮುಂದುವರಿಯುತ್ತದೆ. 2. ನಾವು ವಿಶ್ವಕ್ಕೆ ಏನು ಹಿಂತಿರುಗಿ ನೀಡಿದ್ದೇವೆ? ನಾವು ಹಾಗೆ ಮಾಡಿದಾಗ ಅಪಾರವಾದ ದುಃಖ ಮತ್ತು ಸಂಕೋಚ ಮಾತ್ರ ಇರುತ್ತದೆ, ಏಕೆಂದರೆ ನಮ್ಮಲ್ಲಿ ಹಿಂತಿರುಗಿಸಲು ನಮ್ಮದೇ ಆದ ತ್ಯಾಜ್ಯ ಮಾತ್ರ ಇರುತ್ತದೆ. ಇದು ದೇಹವು ಹೊರಹಾಕುವ ತ್ಯಾಜ್ಯ, ಹಾಗೆಯೇ ಓಝೋನ್ ಪದರವನ್ನು ಕಲುಷಿತಗೊಳಿಸುವ ಆಲೋಚನೆಗಳಾದ ಅಸೂಯೆ, ದ್ವೇಷ, ಶಪಿಸುವುದು, ಎಲ್ಲದಕ್ಕೂ ಪ್ರತಿಕ್ರಿಯಿಸುವುದು ಮತ್ತು ಕೆಟ್ಟ ಮಾತುಗಳನ್ನಾಡುವುದು. ಮನುಷ್ಯರೇ ಇಲ್ಲದಿದ್ದರೆ ಈ ವಿಶ್ವವು ತುಂಬಾ ಸುಂದರವಾಗಿರುತ್ತಿತ್ತು. ಅಂತಹ ಸ್ವಾರ್ಥದಿಂದ ಅವನತಿ ಹೊಂದಿದ ಏಕೈಕ ಜೀವಿಗಳು ನಾವು ಮನುಷ್ಯರು. ನಮ್ಮ ಮನಸ್ಸು ಎಂದು ಹೇಳಿಕೊಳ್ಳಲು ಏನಿದೆ? ಎಲ್ಲವನ್ನೂ ಬ್ರಹ್ಮಾಂಡವು ಉಡುಗೊರೆಯಾಗಿ ನೀಡಿದೆ. ನೀವು ಎಷ್ಟೇ ದೊಡ್ಡವರಾಗಿದ್ದರೂ ನಿಮಗೆ ಸಣ್ಣ ಶೀತ ಅಥವಾ ಜ್ವರ ಬಂದರೆ ನೀವು ಸಹಾಯವನ್ನು ಪಡೆಯುತ್ತೀರಿ. ನಾವು ಎಷ್ಟು ಅತ್ಯಲ್ಪರು ಎಂದು ಯೋಚಿಸಿ.
ವರ್ಷಗಳಲ್ಲಿ ನಾವು ಸಂಗ್ರಹಿಸಿರುವ ಎಲ್ಲವೂ ನಮಗೆ ಸಂತೋಷ ಮತ್ತು ಮನಸ್ಸಿನ ಶಾಂತಿಯ ಜೀವನವನ್ನು ನೀಡುತ್ತದೆಯೇ? ನಾವು ನಮ್ಮ ಹೆಮ್ಮೆಯನ್ನು ತ್ಯಜಿಸಿ, ನಮಗೆ ಯಾವುದೇ ಸಾಮರ್ಥ್ಯವಿಲ್ಲ ಎಂದು ಅರಿತುಕೊಂಡಾಗ, ಬ್ರಹ್ಮಾಂಡವು ನಮಗೆ ಬೇಕಾದಷ್ಟು ಆಶೀರ್ವಾದಗಳನ್ನು ನೀಡಲು ಪ್ರಾರಂಭಿಸುತ್ತದೆ. ಅದು ಅನುಭವದ ಮಟ್ಟ ಮತ್ತು ಆಲೋಚನೆಗಳನ್ನು ಮೀರಿದ್ದು. ಸ್ವಯಂ ಮೌಲ್ಯಮಾಪನ. ನಾವು ಆಗಾಗ್ಗೆ ಹೇಳುತ್ತೇವೆ, ನಾನು ಯಾವುದೇ ತಪ್ಪು ಮಾಡಿಲ್ಲ, ಆದರೆ ನಾನು ಯಾಕೆ ಇಷ್ಟೊಂದು ಕಷ್ಟಪಡಬೇಕು? ನಾವು ಯಾವುದೇ ತಪ್ಪು ಮಾಡದಿದ್ದರೆ, ನಮ್ಮಲ್ಲಿ ಯಾರೂ ಇಲ್ಲಿ ಈ ಭೂಮಿಯಲ್ಲಿ ಹುಟ್ಟುತ್ತಿರಲಿಲ್ಲ, ಮತ್ತು ನಾವು ಆ ಪರಮ ಪ್ರಜ್ಞೆಯಲ್ಲಿಯೇ ಇದ್ದು, ಆತ್ಮಾನಂದವನ್ನು ಅನುಭವಿಸುತ್ತಿದ್ದೆವು. ನಾವು ಈ ಭೂಮಿಯಲ್ಲಿ ಹುಟ್ಟಿದ್ದೇವೆ ಎಂಬುದೇ ನಾವು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಕರ್ಮದ ಫಲ. ಹಾಗಾಗಿ ನಾನು ಯಾವುದೇ ತಪ್ಪು ಮಾಡಿಲ್ಲ ಎಂದು ಯಾರಾದರೂ ಭಾವಿಸಿದರೆ, ಅದು ಭ್ರಮೆಯಾಗುತ್ತದೆ. ಇಂದು ನಾವು ಅನುಭವಿಸುವ ಪ್ರತಿಯೊಂದು ಸಮಸ್ಯೆಗೂ ನಮ್ಮ ಕ್ರಿಯೆಗಳ ಫಲಿತಾಂಶಗಳೇ ಕಾರಣ. ನಮಗಿರುವ ಪೋಷಕರು, ಹೆಂಡತಿ, ಗಂಡ, ಮಕ್ಕಳು, ಸ್ನೇಹಿತರು, ಅಧಿಕಾರ, ಏನೇ ಇರಲಿ, ಎಲ್ಲವೂ ನಮ್ಮ ಸ್ವಂತ ಕರ್ಮದ ಫಲದ ಭಾಗವಾಗಿ ಬರುತ್ತದೆ. ನಮ್ಮ ಕರ್ಮಗಳ ಫಲವನ್ನು ಅನುಭವಿಸುವಂತೆ ಮಾಡಲು ಮೇಲೆ ತಿಳಿಸಿದ ಪ್ರತಿಯೊಬ್ಬ ವ್ಯಕ್ತಿ, ಸನ್ನಿವೇಶಗಳನ್ನು ವಿಶ್ವವು ನಮಗಾಗಿ ಒಂದು ಕಾರಣಕ್ಕಾಗಿ ಸೃಷ್ಟಿಸುತ್ತದೆ. ಆದ್ದರಿಂದ ನಮ್ಮ ಸಮಸ್ಯೆಗಳಿಗೆ ಬೇರೆಯವರನ್ನು ದೂಷಿಸುವುದರಲ್ಲಿ ಅರ್ಥವಿಲ್ಲ. ಇಲ್ಲಿ ಪ್ರಯೋಗದ ವಸ್ತು ನಾವೇ ನಮ್ಮನ್ನು ಪರೀಕ್ಷೆಗೆ ಒಳಪಡಿಸಿಕೊಳ್ಳುತ್ತೇವೆ ಎಂಬುದನ್ನು ಅರಿತುಕೊಳ್ಳಬೇಕು. ಹಾಗಾಗಿ ಬೇರೆಯವರನ್ನು ದೂಷಿಸದೆ ನಮ್ಮದೇ ಆದ ತಪ್ಪುಗಳನ್ನು ಕಂಡುಕೊಳ್ಳಬೇಕು, ಸರಿಪಡಿಸಿಕೊಳ್ಳಬೇಕು ಮತ್ತು ಮುಂದುವರಿಯಬೇಕು. ಗುರುದೇವರು ಹೇಳಿದ ಮಂತ್ರದ ಮಹತ್ವ ಇಲ್ಲಿದೆ. ನೀವು ನಿಮ್ಮ ಐದು ಕಣ್ಣುಗಳನ್ನು ಮುಚ್ಚಿ ಆಗಿಂದಾಗೆ ನಮಸ್ಕರಿಸುತ್ತಿರಬೇಕು ಮತ್ತು ನಮಸ್ಕರಿಸುತ್ತಲೇ ಇರಬೇಕು. ಐದು ಕಣ್ಣುಗಳು ಒಳಮುಖವಾಗಿ ನೋಡಬೇಕು. ನಾವು ನಮ್ಮ ಹೆಮ್ಮೆಯನ್ನು ತ್ಯಜಿಸಿ, ನಮಗೆ ಯಾವುದೇ ಸಾಮರ್ಥ್ಯವಿಲ್ಲ ಎಂದು ಅರಿತುಕೊಂಡಾಗ, ವಿಶ್ವವು ನಮಗೆ ಬೇಕಾದಷ್ಟು ಆಶೀರ್ವಾದಗಳನ್ನು ನೀಡಲು ಪ್ರಾರಂಭಿಸುತ್ತದೆ. ಅದು ಅನುಭವದ ಮಟ್ಟ, ಆಲೋಚನೆಗಳನ್ನು ಮೀರಿದ್ದು. ಗುರುದೇವರು ಹೇಳಿದ ಮಂತ್ರದ ಮಹತ್ವ ಇಲ್ಲಿದೆ. ನೀವು ನಿಮ್ಮ ಎಲ್ಲಾ ಕಣ್ಣುಗಳನ್ನು ಮುಚ್ಚಿ ನಮಸ್ಕರಿಸಬೇಕು. ಐದು ಕಣ್ಣುಗಳು ಒಳಮುಖವಾಗಿ. ಅಂದರೆ ನಾವು ನಮ್ಮನ್ನು ವಿಶ್ಲೇಷಿಸಲು ಪ್ರಾರಂಭಿಸಬೇಕು. ನಾವು ಆಗಿಂದಾಗ್ಗೆ ಬಿದ್ದು ನಮಸ್ಕರಿಸಿ ಪಠಿಸಬೇಕು. ನಮ್ಮ ತಪ್ಪುಗಳು ಮತ್ತು ನ್ಯೂನತೆಗಳನ್ನು ಪ್ರತಿಕ್ಷಣವೂ ಅರ್ಥಮಾಡಿಕೊಳ್ಳಲು ಮತ್ತು ಅವುಗಳನ್ನು ನಿವಾರಿಸಲು ನಾವು ನಿರಂತರವಾಗಿ ಅಭ್ಯಾಸ ಮಾಡಬೇಕು. ನಾವು ತೆಗೆದುಕೊಳ್ಳುವ ಪ್ರತಿಯೊಂದು ಕ್ರಿಯೆಯೂ ಧರ್ಮವನ್ನು ಆಧರಿಸಿರಬೇಕು. ನೀವು ಧರ್ಮದ ತಿಳುವಳಿಕೆಯೊಂದಿಗೆ ಬದುಕಲು ಬಯಸಿದರೆ, ನೀವು ಗುರುವಿನ ಮಾರ್ಗವನ್ನು ಅನುಸರಿಸಬೇಕು. ನಾವು ಕಾನೂನಿನ ಅಕ್ಷರದ ಪ್ರಕಾರ ಬದುಕಬೇಕು. ಒಂದರ ನಂತರ ಒಂದರಂತೆ ತಪ್ಪುಗಳನ್ನು ಮಾಡಿದ ನಂತರ ಶಿಕ್ಷಕರ ಮುಂದೆ ತಲೆಬಾಗಿ ಕ್ಷಮೆಯಾಚಿಸುವುದರಲ್ಲಿ ಅರ್ಥವಿಲ್ಲ. ನಮ್ಮ ತಪ್ಪಿನ ಅರಿವಾದರೆ ಅದನ್ನು ಆಗಲೇ ಸರಿಪಡಿಸಿಕೊಳ್ಳಲು ಅಭ್ಯಾಸ ಮಾಡಬೇಕು ಮತ್ತು ಅದನ್ನು ಎಂದಿಗೂ ಪುನರಾವರ್ತಿಸಬಾರದು. ನಾವು ತೆಗೆದುಕೊಳ್ಳುವ ಪ್ರತಿಯೊಂದು ಕ್ರಮವೂ ಎಲ್ಲರನ್ನೂ ಒಳಗೊಳ್ಳುವಂತಿರಬೇಕು.
ಆಗ ಮಾತ್ರ ನಮ್ಮಲ್ಲಿ ಪರಿವರ್ತನೆಯಾಗುತ್ತದೆ. SMS ಧ್ಯಾನವನ್ನು ಜೀವನ ವಿಧಾನವೆಂದು ಭಾವಿಸಿ ಜೀವನದಲ್ಲಿ ಮುನ್ನಡೆಯುವವರಿಗೆ ತಮ್ಮ ತಪ್ಪುಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಅರಿತುಕೊಳ್ಳಲು ಬ್ರಹ್ಮಾಂಡ ಸಹಾಯ ಮಾಡುತ್ತದೆ. ಮತ್ತು ಯಾವುದೇ ಸಂದೇಹಗಳನ್ನು ನಿವಾರಿಸಲು ಇಲ್ಲಿ ಒಬ್ಬರು ಜೀವಂತ ಗುರು ಇದ್ದಾರೆ. ಸನಾತನ ಧರ್ಮದಲ್ಲಿ ಒಬ್ಬ ವ್ಯಕ್ತಿಯು ತನ್ನನ್ನು ತಾನು ಶುದ್ಧೀಕರಿಸಿಕೊಳ್ಳಲು ಕಲಿಸಲಾಗುತ್ತದೆ. ಬದಲಾವಣೆ ನಮ್ಮಿಂದಲೇ ಬರಬೇಕು. ನಮ್ಮ ಮನಸ್ಥಿತಿ ಬದಲಾಗಬೇಕು. ಆಗ ನಮ್ಮ ದೃಷ್ಟಿಕೋನಗಳು ಮತ್ತು ನಮ್ಮ ಸುತ್ತಲಿನ ಪ್ರಪಂಚವೂ ಬದಲಾಗುತ್ತದೆ. ನಮ್ಮ ಬದಲಾವಣೆ ಕ್ರಮೇಣ ಕುಟುಂಬಕ್ಕೆ ಮತ್ತು ನಂತರ ಸಮಾಜಕ್ಕೆ ಹರಡುತ್ತದೆ.